ದೇವತಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಹೋಮ ಹಾಗೂ ವಿವಿಧ ಪೂಜಾ ಕೈಂಕರ್ಯಗಳು ಇಲ್ಲಿ ಪರ್ಯಂತರವಾಗಿ ಸುಂದರವಾಗಿ ಸಾಗಿಕೊಂಡು ಬಂದಿದ್ದಾವೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ತನು ಮನ ಧನ ಸೇವೆಯನ್ನು ಸಲ್ಲಿಸಿದ ಎಲ್ಲ ಪ್ರಕಾರ ಸೇವಾರ್ಥಿಗಳೇ, ಸದ್ಭಕ್ತ ವೃಂದವೇ, ಮಾತೆಯರೇ ಮತ್ತು ಮಕ್ಕಳೇ, ಒಂದು ಕಡೆಗೆ ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರೆ, ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡು. ಬಹಳ ಸುಂದರವಾಗಿ ಒಂದು ಮಾತು ಹೇಳಿದ್ರು. ಹೇ ಮನುಷ್ಯ, ಈ ಜೀವನದಲ್ಲಿ ಎಷ್ಟು ಪಾ ಎಷ್ಟು ವರ್ಷಗಳ ಬದುಕ್ತೀಯೋ ಗೊತ್ತಿಲ್ಲ, ಎಷ್ಟು ಸಮಯ ಬದುಕ್ತೀಯೋ ಗೊತ್ತಿಲ್ಲ, ಇರುವ ತನಕ ಒಂದಷ್ಟು ಪುಣ್ಯ ಕರ್ಮವನ್ನು ಮಾಡು ಅಂತ ಹೇಳಿದ್ರು ಅವರು. ಹಾಗಿದ್ರೆ ನಾವು ಯಾಕೆ ಪುಣ್ಯ ಮಾಡಬೇಕು ಅಂತ ಕೇಳಿದ್ರೆ ಹೇಳ್ತಾ ಇದ್ದಾರೆ ಅವರು, ನಿನ್ನ ಜೀವನದಲ್ಲಿ ನೀನು ನಿಜವಾದ ಸುಖ, ಶಾಂತಿ, ನೆಮ್ಮದಿಯನ್ನು ಪಡಬೇಕಾಗಿತ್ತು, ಪಡೆದುಕೊಳ್ಳಬೇಕಾಗಿತ್ತು ಅಂದ್ರೆ ಪುಣ್ಯ ಕರ್ಮವನ್ನೇ ಮಾಡು. ನಿನ್ನ ವಂಶ ಉತ್ತರೋತ್ತರವಾಗಿ ಸಮೃದ್ಧವಾಗಿ ಬೆಳೆದುಕೊಂಡು ಹೋಗ್ಬೇಕಾಗಿತ್ತು ಅಂತ ಕೇಳಿದ್ರೆ ಪುಣ್ಯ ಕರ್ಮವನ್ನೇ ಮಾಡು. ಸದಾ ಎಲ್ಲ ಪ್ರೀತಿ, ಎಲ್ಲ ಪ್ರಕಾರದ ಸೌಭಾಗ್ಯಗಳು ನಿನಗೆ ಲಭ್ಯವಾಗಬೇಕಾಗಿತ್ತು ಅಂತ ಕೇಳಿದ್ರೆ ನೀ ಪುಣ್ಯ ಕರ್ಮವನ್ನೇ ಮಾಡು. ನೀ ಮಾಡಿದ ಪುಣ್ಯ, ನೀ ಮಾಡಿದ ಧರ್ಮ ಯಾವತ್ತು ಭಗವಂತನ ಬ್ಯಾಂಕ್ ಡಿಪಾಸಿಟ್ ಇರುತ್ತೆ. ನಿನಗೆ ಕಷ್ಟ ಬಂದಾಗ, ದುಃಖ ಬಂದಾಗ, ಸಂಕಟ ಬಂದಾಗ ಆ ಭಗವಂತ ನಿನಗೆ ಅನುಗ್ರಹ ಮಾಡ್ತಾನೆ ಅನ್ನೋ ಮಾತು ಹೇಳಿದ್ದಾರೆ. ಹಾಗಿದ್ರೆ ನಮಗೆ ಯಾವ ಪ್ರಕಾರ ಸಂಕಷ್ಟಗಳು ಬರ್ತವೆ ಹೇಳ್ತಾರೆ ಅವರು. ವನೇ ರಣೇ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತ ಮಸ್ತಕೇವ ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ. ಹೇ ಮನುಷ್ಯ, ನೀನು ಎತ್ತರವಾದ ಗಿರಿ ಶಿಖರ ವೃಕ್ಷ ಪರ್ವತಗಳ ಮೇಲೇರಿ ಕಾಲ್ಜಾರಿ ಬಿದ್ದು ಸಾಯುವಾಗ, ಹೊಳೆ ಹಳ್ಳ ಕೊಳ್ಳ ಸಮುದ್ರಗಳ ಉಕ್ಕಿ ಹರಿಯುವಾಗ ಬಿದ್ದು ಸಾವನ್ನಪ್ಪುವಾಗ, ವೇಗವಾಗಿ ಓಡುವ ವಾಹನಗಳ ಗಾಲಿಗೆ ಸಿಕ್ಕು ಸಾಯುವಾಗ, ಕಳ್ಳ ಕಾಕ ದುಷ್ಟ ಜನರು ನಿನಗೆ ಎದುರಾಗಿ ಹಿಂಸಿಸುವಾಗ, ಪೀಡಿಸುವಾಗ, ದುಃಖವನ್ನು ಕೊಡುವಾಗ, ಕಷ್ಟವನ್ನು ಕೊಡುವಾಗ, ವಿಪರೀತವಾದ ಸಂಕಷ್ಟಗಳು ಬಂದಾಗ ನಿನ್ನ ರಕ್ಷಣೆ ಮಾಡುವಂಥದ್ದು ಯಾವುದು ಅಂತ ಕೇಳಿದ್ರೆ, ನೀ ಗಳಿಸಿದ ಹಣ, ಅಧಿಕಾರ, ಸಂಪತ್ತಿ, ಸ್ಥಾನ, ಮಾನ, ಬಂಗಲೆ, ವಸ್ತು, ವಾಹನ, ಕಟ್ಟಡ, ಬಂಧು ಬಳಗ, ಧನ, ಕನಕ, ವಸ್ತು, ವಾಹನ ಇದ್ಯಾವುದು ಬರೋದಿಲ್ಲ. ಯಾವುದು ಬರುತ್ತೆ ಅಂತ ಕೇಳಿದ್ರೆ ನೀನು ಮಾಡಿದ ಪುಣ್ಯ, ನೀನು ಮಾಡಿದ ಧರ್ಮ. ಅದಕ್ಕೆ ಹೇಳ್ತಾರೆ, ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ. ಹೇ ಮನುಷ್ಯ, ನಿನ್ನ ಜೀವನದಲ್ಲಿ ನಿನ್ನ ಕೈಲಾದ ಮಟ್ಟಿಗೆ ಪುಣ್ಯ ಕರ್ಮವನ್ನೇ ಮಾಡು, ಸತ್ಕಾರ್ಯವನ್ನು ಮಾಡು. ಅಂತ ಪುಣ್ಯ, ಅಂತ ಧರ್ಮ ಇಂಥ ಎಲ್ಲ ಆಪತ್ತಿಗೆ ಬಂದು ವಜ್ರದ ಕವಚವಾಗಿ ನೀನು ರಕ್ಷಣೆ ಮಾಡ್ತದೆ ಅಂತಕ್ಕಂಥ ಮಾತನ್ನ ಮಹಾಚಾರ್ಯರು ಹೇಳಿಕೊಂಡು ಬಂದಂತವರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಸಮಿತಿಯವರೆಲ್ಲ ಕೂಡಿಕೊಂಡು ತಮ್ಮೆಲ್ಲರ ಸಹಯೋಗದೊಂದಿಗೆ ವಿವಿಧ ಪೂಜಾ ಕೈಂಕರ್ಯಗಳನ್ನ, ಹೋಮ ಹವನಗಳನ್ನ ಮಾಡಿಸಿ, ನೂತನ ಮೂರ್ತಿಗಳಿಗೆ ಪೂಜ್ಯರಿಂದ ಶಕ್ತಿಯನ್ನು ಆವಾಹನೆ ಮಾಡಿಸಿ, ಅದಕ್ಕೆ ಪ್ರಾಣ ಪ್ರತಿಷ್ಠೆ ಜೀವ ಕಳೆಯನ್ನು ಕೊಡಿಸಿರುವಂತ ಕಾರ್ಯ ನಿಜವಾಗಿಯೂ ಇದು ಪುಣ್ಯದ ಕಾರ್ಯ, ನಿಜವಾದ ಧರ್ಮದ ಕಾರ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತರುತ್ತಾ ಮುಂದೆ ಹೇಳ್ತಾರ ಅವರು, ನೀವು ಪುಣ್ಯ ಕರ್ಮವನ್ನು ಮಾಡು, ಧರ್ಮ ಕಾರ್ಯವನ್ನು ಮಾಡು, ಇಲ್ಲ ಸುಮ್ಮನಿರು. ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ ಮಾತು ಹೇಳ್ತಾರ ಅವರು, ನೀ ಪುಣ್ಯ ಕಾರ್ಯ ಮಾಡು, ಧರ್ಮ ಕಾರ್ಯ ಮಾಡು, ನಿನಗೆ ಒಳ್ಳೇದಾಗತ್ತೆ, ಇಲ್ಲ ಸುಮ್ಮನಿರು. ಆದರೆ ಯಾರಾದ್ರೂ ಧರ್ಮ ಕಾರ್ಯ ಮಾಡುವವರನ್ನ, ಪುಣ್ಯ ಕೈಂಕರ್ಯಕ್ಕೆ ಕೈ ಹಾಕಿದವರಿಗೆ, ಯಾರು ಧರ್ಮಯುಕ್ತವಾದಂತ ಬದುಕನ್ನು ನಡೆಸುವವರ ಬಗ್ಗೆ ಅಪಮಾನವನ್ನ ಮಾಡದಿರು, ನಿಂದಿಸದಿರು, ಆರೋಪವನ್ನು ಹೊರಿಸದಿರು. ನೀ ಮಾಡುವಂತ ಅಪಮಾನ, ಆರೋಪ, ಈ ಪಾಪ ಕೃತ್ಯ ನಿನ್ನ ನಾಶಕ್ಕೆ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥ ಮಾತನ್ನ ಮಹಾತ್ಮರು ಹೇಳಿಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಧರ್ಮ ಬಂಧುಗಳೇ, ಹೇಳೋದಿಷ್ಟೇ, ನಮಗೆ ಎಷ್ಟು ಸಾಧ್ಯ ಅಷ್ಟು ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ಕಾರ್ಯಕ್ಕೆ ಕೈ ಜೋಡಿಸೋಣ, ಧರ್ಮಯುಕ್ತವಾದ ಬದುಕನ್ನು ನಡೆಸೋಣ. ಆ ಧರ್ಮ, ಆ ಪುಣ್ಯ ಇದು ನಮಗೆ ರಕ್ಷಾ ಕವಚವಾಗಿ ನಮ್ಮನ್ನು ಕಾಪಾಡುತ್ತೆ ಅನ್ನುವಂಥ ಭರವಸೆ ನಮ್ಮ ಜೊತೆಗಿರ್ಲಿ. ಕಂಬಾಳಿ ಮಠದಲ್ಲಿ ಪ್ರಾರಂಭದಲ್ಲಿ ಹೇಳಿದ್ರು ಏನು ಅಂತ ಕೇಳಿದ್ರೆ, ಯಾವುದೇ ಕಾರ್ಯವನ್ನು ಮಾಡುವಾಗ ಗುರು ಕೃಪ ಬಹಳ ಮುಖ್ಯ ಅಂತೇಳಿ. ಅದಕ್ಕೆ ಹೇಳ್ತಾರೆ, ಗುರು ಭಕ್ತಿ ವಿಹೀನ ಶಿಶು ಭಕ್ತಿ ಜಾಯತೆ. ಗುರುವಿನ ಬಗ್ಗೆ ಭಕ್ತಿ ನಿಮಗಿಲ್ಲ ಅಂತ ಕೇಳಿದ್ರೆ, ಗುರುವಿನಲ್ಲಿ ಶ್ರದ್ಧೆ ಇಲ್ಲದೆ ಹೋದ್ರೆ, ಗುರು ಕೃಪಾ ಜೀವಾತ್ಮನಿಗೆ ಆಗದೆ ಹೋದ್ರೆ, ಯಾವುದೇ ಕಾರಣಕ್ಕೂ ಕೂಡ ಭಗವಂತನ ಕೃಪಾ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದು ಹೇಗೆ ಅಂತ ಕೇಳಿದ್ರೆ, ಗುರು ಮತ್ತು ಭಕ್ತ ಮತ್ತು ಭಗವಂತನ ಮಧ್ಯೆ ಗುರು ಸಂಪರ್ಕವನ್ನು ಕಲ್ಪಿಸುವಂತ ಕೇಂದ್ರ ಇದ್ದ ಹಾಗೆ ತಾಯಿಯ ಸ್ಥಾನವನ್ನು ಗುರು ವಹಿಸಿರ್ತಾನೆ. ಈ ಉದಾಹರಣೆ ಹೇಳೋದಾದ್ರೆ, ಒಂದು ಮಗುವು ಜನ್ಮ ಕೊಡ್ಲಿಕ್ಕೆ ಕಾರಣಭೂತನಾಗಿರ್ತಕ್ಕಂಥವನು ತಂದೆ, ಆ ಮಗುವನ್ನ ಜನ್ಮ ಕೊಡುವಾಕೆ ತಾಯಿ. ಆದ್ರೂ ಕೂಡ ಇಲ್ಲಿ ಸಂಬಂಧ ಹೇಗಿರುತ್ತೆ ಅಂತ ಕೇಳಿದ್ರೆ, ಆ ಮಗು ಒಂದು ಉದಾಹರಣೆ ನಿಮಗೆ ಹೇಳೋದಾದ್ರೆ, ನೀವು ಯಾವುದೋ ಒಂದು ಊರಿಗೆಲ್ಲ ಹೋಗ್ತಾ ಇರ್ತೀರಿ, ಒಂದು ಒಂದೂವರೆ ಎರಡು ವರ್ಷದ ಸಣ್ಣ ಪುಟ್ಟ ಮಗು ಇರುತ್ತೆ. ಅದೆಲ್ಲ ಈಗ ಗಂಡು ಮಕ್ಕಳೆಲ್ಲ ಒಳ್ಳೆ ಶಿಸ್ತು ಡ್ರೆಸ್ ಹಾಕೊಂಡು ಬಿಳಿ ಬಟ್ಟೆ ಹಾಕೊಂಡು ರೆಡಿಯಾಗಿ ನಿಂತಿರ್ತಾರೆ. ಹೆಣ್ಮಕ್ಳು ನೀವು ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ರೆಡಿನೇ ಇರ್ತೀರಿ. ಮನೆ ಬೀಗ ಹಾಕಿ ಇನ್ನೇನು ಹೊರಡ್ಬೇಕು, ಮಗು ಆಟ ಆಡ್ಕೋತ ಹೋಗಿ ಕೆಸರಲ್ಲಿ ಬಿದ್ದ್ಬಿಡುತ್ತೆ, ಕೆಸರು ಮುಳುಗ್ಬಿಡುತ್ತೆ ಶರೀರ ಎಲ್ಲ. ಅವಾಗ ಮಗು ಅತ್ಕೋತ ಓಡ್ ಬರುತ್ತೆ. ಎದ್ದು ಬಂದ ತಕ್ಷಣ ಯಾರು ನೀವು ಗಂಡು ಮಕ್ಳು ಕೈ ಹಿಡಿದು ಎತ್ಕೊಳ್ಳೋರು ಯಾರಿದ್ದೀರಿ? ಅವಾಗ ಏನ್ ಮಾಡ್ತೀರಿ? ಅಮ್ಮನ್ ತೋರಿಸ್ತಾರೆ, ಅಲ್ಲಿ ಹೋಗಂತೀರಿ. ಮಗುವಿನಲ್ಲಿ ಕೊಳೆ ಇದೆ ಅಂತ ಹೇಳಿ, ಮಗುವಿನ ಬಟ್ಟೆ ಕೊಳೆ ಆಗಿದೆ ಅಂತೇಳಿ, ಆ ಮಗುವನ್ನು ಎತ್ಕೊಂಡ್ರೆ ನನಗೆಲ್ಲ ಕೊಳೆ ಅಂಟುತ್ತೆ ಅಂತೇಳಿ ತಂದೆ ತಾಯಿಯನ್ನು ತೋರಿಸ್ತಾನೆ. ಆವಾಗ ತಾಯಿ ಮತ್ತೆ ತಂದೆ ತೋರಿಸಲ್ಲ. ನೀವ್ಯಾರ ತೋರಿಸಿರಿ? ನೀವೇನ್ ಮಾಡ್ತೀರಿ? ಮಗು ಕರ್ಕೊಂಡು ಹೋಗ್ತೀರಿ, ಬಟ್ಟೆ ತೆಗಿತೀರಿ, ಮತ್ತೆ ಸ್ನಾನ ಮಾಡಿಸ್ತೀರಿ, ಮತ್ತೆ ಒಳ್ಳೆ ಬಟ್ಟೆ ಹಾಕ್ತೀರಿ, ಸ್ನೋ ಪೌಡರ್ ಹಚ್ಚಿ ಕಾಡಿಗೆ ಬಟ್ಟೆ ಹಚ್ಚಿ ರೆಡಿ ಮಾಡಿ ಕಳಿಸಿದ ತಕ್ಷಣ ಬಾನನ ಕಂದ ಅಂತ ತಂದೆ ಎತ್ಕೋತಾನೆ. ಹೌದಲ್ಲೋ? ಇದು ಪ್ರಕೃತಿ ನಿಯಮ. ಹಾಗೆ ಭಗವಂತ ಏನು ಅಂತ ಕೇಳಿದ್ರೆ, ಭಕ್ತ, ಗುರು ಮತ್ತು ಭಗವಂತ, ಈ ಮೂರು ಮೂರು ಮಾರ್ಗ. ಭಗವಂತ ತಂದೆ ಇದ್ದ ಹಾಗೆ, ಗುರು ತಾಯಿ ಇದ್ದ ಹಾಗೆ, ಭಕ್ತ ಮಗು ಇದ್ದ ಹಾಗೆ. ಹಾಗಾಗಿ ಭಕ್ತನಲ್ಲಿರುವಂತ ಅನೇಕ ಪಾಪಕೃತ್ಯವನ್ನ, ಅನಾಗರಿಕ ಸ್ಥಿತಿಯನ್ನ, ಅವಿವೇಕ ಅಹಂಕಾರವನ್ನ, ದುರ್ಮಾರ್ಗ ದುರಾಚಾರವನ್ನ, ದುರ್ನಡತೆ ದುರ್ವರ್ತನೆಯನ್ನ ದೂರ ಮಾಡುವಾತ, ಪಾಪ ತಾಪ ಶಾಪವನ್ನ ಹರಣ ಮಾಡುವಾತ, ಅವನನ್ನ ಮುಕ್ತಿ, ಅವನಿಗೆ ಮುಕ್ತಿ ಮಾರ್ಗವನ್ನು ತೋರಿಸುವಾತ, ಅವನನ್ನ ಪವಿತ್ರಾತ್ಮನನ್ನಾಗಿ ಮಾಡುವಾತ ಯಾರು ಅಂತ ಗುರು. ಅಂತಪ್ಪ ಗುರು ಭಕ್ತನನ್ನ ಪವಿತ್ರನ ಪವಿತ್ರನನ್ನಾಗಿ ಮಾಡಿ ಅವನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಮಹಾಮಂತ್ರದ ಉಪದೇಶ ಮಾಡಿ ಆ ಭಕ್ತನಿಂದ ಜಪವನ್ನ ಮಾಡಿಸಲು ಹಚ್ಚಿ ಅವನಿಗೆ ಸಂಸ್ಕಾರವನ್ನು ಕೊಟ್ಟ ಅಂತ ಕೇಳಿದ್ರೆ, ಆ ಸಂಸ್ಕಾರದ ಬಲದಿಂದ, ಆ ಯಾವ ಪೂಜಾ ಶಕ್ತಿಯಿಂದ ಮಾಡ್ತಾ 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 ಗುರುಕೃಪೆಯಿಂದ ಭಗವಂತನಿಗೆ ಹತ್ತಿರ ಆಗ್ತಾ ಇದ್ದಾನೆ ಭಕ್ತ. ಅದಕ್ಕೆ ಹೇಳ್ತಾರೆ ಮದ್ಭಕ್ತ ಮಮಾದಪಿ ಶ್ರೇಷ್ಠ ಅಂದ್ರೆ ಶ್ರೇಷ್ಠ ಭಕ್ತನನ್ನಾಗಿ ಪರಿವರ್ತನೆ ಮಾಡಿದಾತ ಯಾರು ಅಂತ ಕೇಳಿದ್ರೆ ಗುರು. ಭಗವಂತನ ಪರಿಚಯವನ್ನು ಮಾಡಿಸಿದಾತ ಯಾರು ಅಂತ ಕೇಳಿದ್ರೆ ಗುರು. ಅದಕ್ಕೆ ಹೇಳ್ತಾ ಇದ್ದಾರೆ ಗುರು ತಾಯಿ ಇದ್ದ ಹಾಗೆ, ಭಗವಂತ ತಂದೆ ಇದ್ದ ಹಾಗೆ, ಸದ್ಭಕ್ತ ಮಗು ಇದ್ದ ಹಾಗೆ. ಈ ಮೂರು ಸಂಪರ್ಕಗಳು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಒಂದಕ್ಕೊಂದು ಲಿಂಕ್ ಇಲ್ಲ ಅಂತ ಕೇಳಿದ್ರೆ ಯಾವ ಕ್ರಿಯೆನೂ ಆಗಲ್ಲ. ಈ ಕಡೆ ಭಕ್ತನೂ ಬೇಕು, ಈ ಕಡೆ ಗುರುವೂ ಬೇಕು, ಈ ಕಡೆ ಭಗವಂತನೂ ಬೇಕು. ಈ ಮೂರು ಇದಕ್ಕೆ ತ್ರಿಪುಟಿ ಅಂತ ಕರೀತಾ ಇದ್ದಾರೆ. ಈ ಮೂರು ಸಮ್ಮಿಲನದಿಂದ ಜೀವಾತ್ಮನ ಬದುಕು ಸಾರ್ಥಕವಾಗತ್ತೆ, ಅವನಿಗೆ ಮುಕ್ತಿ ಲಭ್ಯವಾಗತ್ತೆ, ಅವನ ಮನೋವಾಂಛಿತ ಫಲಗಳು ಪ್ರಾಪ್ತಿಯಾಗತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಈ ಕಾರ್ಯ ಸುಂದರವಾಗಿ ಆಗಿದೆ. ಪ್ರಾಯಶಃ ಒತ್ತಡದ ಮಧ್ಯದಲ್ಲೂ ಶ್ರಾವಣದಲ್ಲಿ ಬರಲ್ಲ ಅಂತ ಹೇಳಿದ್ವಿ, ಹಠ ಹಿಡಿದ್ರು ನೀವು ಬರಲೇಬೇಕು ಅಂತ ಹಠ ಹಿಡಿದ್ರು. ಶ್ರಾವಣದಲ್ಲಿ ತುಂಬಾ ಭಕ್ತರು ಬರ್ತಾರೆ, ಈಗ ಕೊನೆ ವಾರ ಬೇರೆ, ತುಂಬಾ ಒತ್ತಡ ಇರ್ತದೆ ಮಠದಲ್ಲಿ. ಆದ್ರೂ ಕೂಡ ನಿಮ್ಮ ಗಟ್ಟಿಯಾದಂತ, ದೃಢವಾದಂತ, ಶುದ್ಧವಾದಂತ ಭಕ್ತಿ ಇವತ್ತು ಈ ಸ್ಥಾನಕ್ಕೆ ಗುರುಗಳನ್ನು ಬರಮಾಡಿಕೊಂಡಿದೆ. ಈ ಎಲ್ಲ ಪುರಾತನವಾಗಿರ್ತಕ್ಕಂಥ ಸ್ಥಾನವನ್ನ ನೋಡಿ, ಇಲ್ಲಿರುವಂತ ಶಕ್ತಿ, ಒಂದು ಕ್ರಿಯಾಶಕ್ತಿಯನ್ನ ನೋಡಿ ನಿಜವಾದ ಸಂತೋಷ ನಮಗೆ ಆಗಿದೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತಂದು ತಾವೆಲ್ಲರೂ ಕೂಡ ಸದಾ ಧರ್ಮ ಮಾರ್ಗದಲ್ಲಿ ನಡಬೇಕು, ಕರ್ಮವನ್ನು ಮಾಡಬೇಕು. ಕರ್ಮ ಅಂದ್ರೆ ಕರ್ತವ್ಯ, ನೀವು ಮಾಡುವಂತ ಕರ್ತವ್ಯದಲ್ಲಿ ಶ್ರದ್ಧೆಯನ್ನು ಇಟ್ಕೋಬೇಕು. ಆನಂತರ ಧರ್ಮವನ್ನ ಕರ್ಮದ ಜೊತೆಗೆ ಜೋಡಿಸ್ಕೋಬೇಕು. ಧರ್ಮಯುಕ್ತ ಕರ್ಮ ಅರ್ಥ ಆಗುತ್ತೆ ನಿಮಗೆ. ನೀವು ಮಾಡುವಂತ ಕೆಲಸದಲ್ಲಿ ಧರ್ಮ ಇರಬೇಕು. ನಾವು ಕಾಯಕ ಮಾಡ್ತೀವಿ, ಧರ್ಮ ಇಲ್ಲ ಅಂದ್ರೆ ನಡೆಯಲ್ಲ. ಅರ್ಥ ಆಗತ್ತಲ್ಲ? ವ್ಯಾಪಾರ ಅದು ಕರ್ಮ. ವ್ಯಾಪಾರದಲ್ಲಿ ಧರ್ಮ ಏನು ಅಂದ್ರೆ ನ್ಯಾಯಯುತವಾದಂತ ವ್ಯಾಪಾರ, ಧರ್ಮಯುಕ್ತವಾದಂತ ಕರ್ಮ. ಈ ಪ್ರಕಾರ ಅದಕ್ಕೇನು ಅಂತ ಕೇಳಿದ್ರೆ, ಆ ರೀತಿ ಮಾಡಿದಾಗ ಧರ್ಮಯುಕ್ತವಾದಂತ ಕರ್ಮ ಶ್ರೇಷ್ಠ ಪುಣ್ಯವನ್ನು ನಿಮಗೆ ಕೊಡುತ್ತೆ ಅಂತಕ್ಕಂಥ ಮಾತನ್ನು ತಿಳಿಸಿ ತಮ್ಮೆಲ್ಲರಿಗೂ ಕೂಡ ಮೂಲ ಗುರುವಿನ ಕೃಪಾ, ಈ ಕ್ಷೇತ್ರದ ಅನುಗ್ರಹ, ನಿಮ್ಮ ಕುಲ ದೈವದ ಇಷ್ಟ ದೈವದ ಕೃಪಾದೃಷ್ಟಿ ಸದಾ ಇರಲಿ ಅಂತಕ್ಕಂಥ ಸಂಕಲ್ಪವನ್ನು ಮಾಡಿಕೊಂಡು ಈ ಸಂದೇಶಕ್ಕೆ ವಿರಾಮ ಕೊಡ್ತೇವೆ. ಓಂ ಶಿವ.